ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷ ಐತೆ ಅಂತ ನೋಡೋಣ್ರಿ. ಈಗ ಕೆಲಸ ಎಲ್ಲ ಮುಗೀತು ನೋಡ್ರಿ. ನಮ್ಮ ಮನೆಯವ್ರ ಕಸ ದಬ್ಬಕತ್ತಾರ್ರಿ. ನಮ್ಮ ಅಕ್ಕ ಅಲ್ಲಿ ಹೊರಗ ಮೊಸರು ತಿಕ್ಕಾಕತ್ತಲ್ರಿ. ಈಗ ಇದು ನಮ್ಮ ಕೆಲಸ ಮುಗೀತು, ಹೌದಿಲ್ಲ ಮಮ್ಮಿ?
ಹಾಂ.
ತೋರಿಸ್ಲಾ ನೀನು?
ಹಾಂ.
ನೋಡ್ರಿ, ಈಗ
ಯಪ್ಪ, ತಡಿಯಪ್ಪ. ಹ್ಞೂ.
ಈಗೀಗ ನೆಗಡಿ ಆಗ್ಬಿಟ್ಟೈತ್ರಿ. ಕಸ ದಬ್ಬಾಡೋದು ಧೂಳಿಗೆ ಮತ್ತೆ ಒಳ್ಳೆ ಇದಾಗತ್ತಂತ ಹೇಳಿದ್ರನ ದಬ್ಬಕತ್ತೇಳ್ರಿ. ಬಿಡು ಮಮ್ಮಿ, ಅವ್ರು ದಬ್ತಾರ.
ಅಯ್ಯಪ್ಪ, ಹಂಗಂದ್ರೆ ಹೆಂಗಪ್ಪ?
ನೀ ಬೇರೆ ಕೆಲಸ ಮಾಡು, ಅವ್ರು ದಬ್ತಾರ.
ಇಲ್ಲ, ಅಲ್ಲಿ ಸಣ್ಣಕ್ಕಂತ ತಕೊಂಡು ಕಟ್ ಮಾಡು, ಕಟ್ ಮಾಡೋದು.
ಬರ್ರಿ, ಈಗ ನಮ್ಮ ಅಕ್ಕನ ತಕ ಹೋಗಮ್ರಿ. ನೋಡ್ರಿ, ಈಗ ನಮ್ಮ ಅಕ್ಕನ ಮೊಸರು ತಿಕ್ಕಕತ್ತಲ್ರಿ. ಆಟ.
ಈಗ ನೋಡ್ರಿ, ಪಾತ್ರೆ ತೊಳಕತ್ತೀವಿ. ನಮ್ಮ ಮಮ್ಮಿಗೆ ಭಾಳ ಆರಾಮಿಲ್ರಿ ಫ್ರೆಂಡ್ಸ. ಫುಲ್ ಅಂದ್ರ ನೆಗಡಿ ಆಗ್ಬಿಟ್ಟೈತಿ. ಬರೀ ಬೆಳಗ್ಗೆಯಿಂದ ಸೀನ್ ಹಾಕ್ತಾರ್ರಿ, ಮಾತಾಡಕ್ ಆಗಲ್ರಿ, ಅಷ್ಟು ಸೀನ್ ಬರಾಕ್ತಾವು. ಅದಕ್ಕೆ ನಾ ಪಾತ್ರೆ ತಿಕ್ಕತ್ತೀವಿ ರೀ. ಇದು ಹಬ್ಬದ ವಿಡಿಯೋ ರೀ. ಈಗ ಎಲ್ಲ ಅಷ್ಟು ನಮ್ಮ ಅಲ್ಲಿ ಒಳಗೆ ನಮ್ಮ ಮಮ್ಮಿ, ನಮ್ಮ ತಂಗಿ ಅದು ಮನಿ ಇವು ಇದು ಕಸದ ಬಿಕ್ಕೆಂದು ವರ್ಷನ್ ಬರಾಕತ್ತಾರ್ರಿ.
ವರ್ಷ.
ಅದಕ್ಕೆ ಒಂದ್ ನಾಲ್ಕಿದ್ದೀವಿ ರೀ, ತೊಳಕತ್ತೀನಿ. ನಮ್ಮ ಮಮ್ಮಿ ಫುಲ್ ಆರಾಮಿಲ್ರಿ. ಇನ್ನ ಅಷ್ಟು ಮನಿ ತೊಳೆದು ಇದು ಇದು ಪೂಜೆ ಸಾಮಾನು ತಿಕ್ಕಿ ಪೂಜೆ ಮಾಡ್ಬೇಕ್ರಿ. ಇನ್ನ ಮಾಡಿಲ್ರಿ. ಆದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ ನೋಡ್ತೀವಿ, ಇದು ಟ್ರೈ ಮಾಡ್ತೀವಿ. ಎಲ್ಲಾರ್ದು ಸ್ನಾನ ಆಗೈತ್ರಿ ಆಗಲೇ. ಬಟ್ಟೆ ಎಲ್ಲ ತೊಳ್ದಾಕ್ಯಾರಿ, ನಮ್ಮ ಮಮ್ಮಿ ಯಾರ ತೊಳ್ದಾಕ್ಯಾರ ಬಟ್ಟಿ. ಇಷ್ಟ ಐತ್ ನೋಡ್ರಿ. ಫುಲ್ ಗದ್ಲ ಅಂದ್ರ ಗದ್ಲ ಐತ್ರಿ ಬೆಳಗ್ಗೆಯಿಂದ ನಾಷ್ಟ. ಅದು ಆದಷ್ಟು ವಿಡಿಯೋದೊಳಗೆ ತಗೊಳಕ ಟ್ರೈ ಮಾಡ್ತೀವಿ ರೀ. ನೋಡೋಣ, ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ.
ಕಸ್ಟಮರ್ಸ್ ಬರಕತ್ತಾರ ಅಂತ ಹೇಳು.
ಅದು ನೋಡಿ, ಇಲ್ಲಿ ಒಳಗ ಕಸ ಎಲ್ಲ ದಕ್ಕಿಂದು ಬಂಡೆ ಮಾಡಕತ್ತಾರೆ ನಮ್ಮ ಮಮ್ಮಿ.
ಅಲ್ಲ, ಕಸ್ಟಮರ್ಸ್ ಬರಕತ್ತಾರ ಅಂತ ಹೇಳು.
ಹ್ಮ್ ಕಸ್ಟಮರ್ಸ್ ಬರಾಕತ್ತಾರಿ. ಮತ್ತೆ ಈಗಲಿಂತ ಬಜ್ಜಿ ಸ್ಟಾರ್ಟ್ ಆಕಲ್ರಿ, ಮಿರ್ಚಿ. ಅದನ್ನ ಮಿರ್ಚಿನ ಕೇಳಿದ್ರಿ ಆಗ್ಲೇ, ಮಾಡಾಕತ್ತೀರಿ ಅಂತ. ನಮ್ ಸಿದ್ದನ ಕೇಳ್ಯಾರಂತ್ರಿ. ಮತ್ತೆ ಇನ್ನೊಂದು ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ತಡಿ ಅಂದಿವಿ. ಇನ್ನ ಅಷ್ಟು ನಮ್ದು ಕೆಲಸ ಆಗಿಲ್ರಿ, ನಾವು ಪೂಜೆ ಮಾಡ್ಬೇಕ್ರಿ. ಎಲ್ಲಾರ್ದು ಸ್ನಾನ ಆಗೈತ್ರಿ. ಈಗ ಮನಿ ತೊಳಕತ್ತೀರಿ. ಮನಿ ತೊಳೆದು ಪೂಜೆ ಮಾಡಿ ಆಮೇಲೆ ಬಜ್ಜಿ ಕುಂದಿರ್ತಾರಿ ನಮ್ಮ ಮಮ್ಮಿಯಾರ್ ಮಾಡಾಕ. ಮತ್ತೆ ಆರಾಮಿಲ್ಲ ಅಂದ್ರೆ ಏನೂ ಮಾಡಕ್ ಆಗಲ್ರಿ, ಮಾಡ್ಲೇಬೇಕಲ್ಲ. ನಮ್ಮ ಮಮ್ಮಿನೂ ಗಟ್ಟಿ ಅದರಿ. ನಮ್ಮ ಮಮ್ಮಿ ಫುಲ್ಲು ಬೆಳಗ್ಗೆ ಎದ್ದ ಮಾತಾಡಕ್ ಆಗಲ್ರಿ, ಅಷ್ಟು ಸೀನ್ ಬರಕ್ತಾವ. ನೆಗಡಿ ಅಂಕಲ್ ಫುಲ್ಲು ಗಂಟ್ಲೆಲ್ಲ ಇದೇ ಅಂತಾರ, ಗಂಟ್ಲ ಕಟ್ಟಿ ಬಿಟ್ಟೈತ್ರಿ, ಮಾತಾಡಕ್ ಆಗಲ್ರಿ.
ಅಯ್ಯವ್ವ, ಸಾಕು ಬಿಡು. ನಿಮ್ಮ ಮಮ್ಮಿ ಹೊರಗನೆ ಮಾಡಿದ್ದು.
ಇಷ್ಟ ಐತ್ ನೋಡ್ರಿ. ಆದಷ್ಟು ನಮ್ ಸಿದ್ದೊಬ್ಬತ್ತ ಖಾಲಿ ಇರ್ತಾನ್ರಿ ಈಗ. ಮತ್ತೆ ಆತ ಕಸ್ಟಮರ್ಸ್ ಬಂದ್ರ ಕೊಡೋದೆಲ್ಲ ಮಾಡ್ತಾನ. ಯಾರು ಖಾಲಿ ಇರಲ್ರಿ. ಆದಷ್ಟು ವಿಡಿಯೋದಾಗ ಕ್ಯಾಪ್ಚರ್ ಮಾಡ್ಕೊಳಕ
ತಂಬಪ್ಪ, ಸಾಕು ಇದು.
ಹ್ಞೂ ಮಮ್ಮಿ,
ಮಾಡ್ತೀವಿ.
ಹಾಂ ಹ್ಞೂ.
ಕಸ ಹೊಡ್ಯಾಕತ್ತೀಯನ?
ವಯಸ್ಸಿಗೆ ಹೆಂಗೆ ಬರ್ತೇನೆ, ನಂದು ನೆಗಡಿ ಬಿಟ್ಬಿಡ್ತೈತಿ.
ಮನೆ ಕ್ಲೀನ್ ಇರ್ಬೇಕ್ರಿ. ಇವತ್ತು ಒಂದು ಸ್ವಲ್ಪ ಲೇಟ್ ಕಾಣಕತ್ತೈತಿನ, ಇವತ್ತು ಸ್ವಲ್ಪ ಲೇಟ್ ಆತ್ರಿ ಫ್ರೆಂಡ್ಸ ನಮ್ದು ಹಬ್ಬದ ವಿಡಿಯೋ.
ಹ್ಞೂ.
ಮತ್ತು ಮುಂಜಾನೆ ಆಗಲ್ಲ ಕಸ ಮೊಸರು ಮುಂಜಾನೆದ್ದೆಲ್ಲ ಬಗೆಹರ್ದೈತ್ರಿ. ಈಗ ಒಳ್ಳೆ ಹಬ್ಬದ್ದು ಮಾಡಾಕತ್ತೀವ್ರಿ ಈಗ ನಾವು, ಯಾಕಂತಂದ್ರೆ ಟೈಮ ಇಲ್ರಿ.
ಈಗ ಹಬ್ಬದ ಮಾಡ್ಬೇಕನ?
ಹ್ಞೂ, ಹಬ್ಬದ ವಿಡಿಯೋ ಹಬ್ಬದ್ದು ಮಾಡ್ಬೇಕ್ರಿ. ಇನ್ನು ನೋಡ್ತೀನಿ ಸ್ವೀಟ್ ಏನು ಮಾಡೋದಾಗತ್ತ ಮಾಡ್ತೀನಿ.
ಹ್ಞೂ
ಯಾಕಂತಂದ್ರೆ ಇವತ್ತು ಹಬ್ಬ ಅಲ್ರಿ, ಎಲ್ಲರೂ ನಾಷ್ಟಕ್ಕೆ ಜಾಸ್ತಿ ಕಸ್ಟಮರ್ಸ್ ಜಾಸ್ತಿ ಬರಾಕತ್ತಾರ. ಹಂಗಾಗಿ ಅದು ಸಣ್ಣಗ ನಡೆಯಂಗೆ ಅದು ನಡ್ದೈತ್ರಿ.
ಹ್ಞೂ.
ಇದನ್ನ ಮಾಡಂಗೆ ಇದನ್ನ ಮಾಡ್ತೀವಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಪೋರ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ಆಗಲ್ಲ ಅದನ್ನ ಇದು ಮಾಡಿಲ್ಲ, ಅದೇನಂತಾರಲ್ಲ, ದೇವ್ರಿಗೆ ಹೋಗಿ ಬಂದಾರ ಅವರೆಲ್ಲ.
ಹಾಂ
ಅವ್ರು ರಂಗೋಲಿ ಹಾಕಿ ಎಂಡಿ ಸಾರಿಸಿ ಮಾಡ್ಯಾರ
ಹಾಂ ಮ ಅಲ್ಲ, ಮೊದ್ಲ ಮೇನ್ ಮನೆ ಕ್ಲೀನ್ ಇರ್ಬೇಕು.
ನಿಮಗ. ಹ್ಞೂ. ಅದೇ.
ನಿಮ್ಗೆ ಆಮೇಲೆ ಸಿಗ್ತೀವ್ರಿ ನಾವು ಪೂಜೆ ಮಾಡೋ ಮುಂದೆ ಮತ್ತೆ. ಬಾಯ್.
ಫ್ರೆಂಡ್ಸ, ಫೈನಲ್ ಆಗಿ ಎಲ್ಲ ಕೆಲಸ ಮುಗೀತು. ದೇವ್ರ ಸಾಮಾನ ಎಲ್ಲ ತಿಕ್ಕಿ ಈಗ ಪೂಜೆ ಮಾಡೈತೆ ನೋಡ್ರಿ. ಪೂಜೆ ಮಾಡೇನ್ರಿ ನಾನು. ಕೈಕಾಲು ಮುಖ ಎಲ್ಲ ತಗೊ ತೊಳ್ಕೊಂಡು ಪೂಜೆ ಮಾಡಿದೆ ನೋಡ್ರಿ. ಮನೆ ಅಷ್ಟು ಫುಲ್ ಕ್ಲೀನ್ ಆಗೈತ್ರಿ ನೋಡ್ರಿ. ಇಲ್ಲೇ ಬಜ್ಜಿ ಮಾಡಕ್ಕೆ ಹಿಟ್ಟು ಕಲಿಸಿಟ್ಟಾರಿ ನಮ್ಮ ಮಮ್ಮಿ. ಮತ್ತು ಈ ಕಡೆ ಅನ್ನ ಮಾಡ್ಯಾರ. ಅನ್ನ ಮಾಡ್ಯಾರಿ, ಬಿಸಿ ಬಿಸಿ ಆಗೈತ್ರಿ ಈಗ ನೋಡ್ರಿ ಸುಡ್ತೈತಿ. ನಮ್ಮ ಅಪ್ಪಾಜಿಯರು ಇವತ್ತು ಮನೆಗೆ ಬಂದಿಲ್ರಿ, ನಿಮ್ಗೆ ಹೇಳ್ತೀನಿ ತಡ್ರಿ. ಈಗ ಅನ್ನ ಅಷ್ಟು ಮಾಡ್ಯಾರ ನೋಡ್ರಿ. ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಆಗೈತಿ. ಹೊರ್ಗಿನ ಕೆಲಸ ಎಲ್ಲ ಮುಗ್ದೈತಿ. ಮನೆ ಅಷ್ಟು ತೊಳೆದು ಒರೆಸಿ ಎಲ್ಲ ಆಗೈತೆ ನೋಡ್ರಿ. ಇವು ಅಕ್ಕಿ ನೆನೆಹಾಕ್ಯಾರಿ ನಾಳೆಗಂತ. ಇದು ಇದು ಬಕೆಟ್ ಎಲ್ಲ ತಿಕ್ಕಿಟ್ಟೈತಿ. ಪೂಜಾ ಅಂಕರು ಮುಗ್ದೈತೆ ನೋಡ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಆತು. ಇವತ್ತು ನಮ್ಮ ಅಪ್ಪಾಜಿಯವರು ಊಟಕ್ಕೆ ಬಂದಿಲ್ರಿ. ಎದಕ್ಕಂತಂದ್ರೆ ಅಲ್ಲಿ ಒಂದು ಕಡೆ ಊಟ ಐತಂತ್ರಿ, ಅದಕ್ಕೆ ನಮ್ಮ ಅಪ್ಪಾಜಿಯವ್ರು ಬಂದಿಲ್ಲ. ನಮ್ಮ ಮಮ್ಮಿಯವ್ರು ಅನ್ನ ಮಾಡ್ಯಾರಿ. ಅನ್ನದೊಳಗೆ ಏನು ಮಾಡ್ತಾರಂತ ಗೊತ್ತಿಲ್ಲ. ನಮ್ಮ ಅಪ್ಪಾಜಿಯವರು ಸ್ವೀಟ್ ಮಾಡಬೇಡ ಅಂತ ಹೇಳೋಗಿದ್ರಿ. ಮತ್ತು ನಮ್ಮ ಅಪ್ಪಾಜಿಯವ್ರು ಬಂದಿರಲ್ಲ ಬಂದಿಲ್ಲಲ್ರಿ. ನಾವು ಅಷ್ಟ ಉಣ್ಣಾಕ ನಮ್ಗೆ ಒಂಥರ ಐತ್ರಿ. ಅದಕ್ಕೆ ನಾ ಇವತ್ತು ಸ್ವೀಟ್ ಮಾಡಿಲ್ರಿ. ಮತ್ತು ಅನ್ನಷ್ಟು ಮಾಡ್ಯಾರ. ಅನ್ನದೊಳಗೆ ಏನು ಮಾಡ್ರಿ ಅಂತ ನೀವು ನೋಡ್ರಿ. ಇಲ್ಕಂದ್ರೆ ಇನ್ನೂ ಏನು ಮಾಡ್ತಾರಂತ ಗೊತ್ತಿಲ್ರಿ. ಸ್ವೀಟ್ ಮಾಡಂತಂದ್ರೆ ನಮ್ಮ ಮಮ್ಮಿ ಒಂದು ಬೊಗಣಿ ಚಜ್ಕ ಮಾಡಿರ್ತಿದ್ರಿ. ಅದಂಕ ನಮ್ಮ ಕೈಲಿ ಉಣ್ಣಕ್ಕೆ ಆಗಲ್ರಿ. ನಗ್ತಾರ ನೋಡ್ರಿ. ನಾವು ಒಂದು ಬೊಗಣಿ ಚಜ್ಕ ಮಾಡಿಟ್ಟು ಬಿಡ್ತಿದ್ರಿ. ಏನಾರ ಹಬ್ಬರ ಬರಲಿ, ಹುಣ್ಣಿಮೆರ ಬರಲಿ, ಅಮಾವಾಸ್ಯರ ಬರಲಿ, ಬರೀ ಚಜ್ಕ ಚಜ್ಕ ಮಾಡ್ತಿದ್ರಿ. ಅದು ನಮ್ಮ ಕೈಲಿ ಉಣ್ಣಕ್ಕಾಗಲ್ಲ. ಇವತ್ತು ನಮ್ಮ ಅಪ್ಪಾಜಿಯವ್ರು ಏನೋ ಸ್ವೀಟ್ ಮಾಡಬೇಡ ಅಂದಿದ್ದ ಒಳ್ಳೇದಾಗೈತ್ರಿ. ಅನ್ನ ಮಾಡ್ಯಾರ. ಅಂದಕ್ಕೆ ಏನು ಮಾಡ್ತಾರಂತ ಗೊತ್ತಿಲ್ಲ ರೀ ನಮಗೂ. ಮಾಡ್ಯಾರ ನೋಡ್ರಿ ಅನ್ನ. ಇಷ್ಟ ನಮ್ಮ ರುಟೀನ್ ಇವತ್ತಿತ್ತು ನೋಡ್ರಿ. ಹಬ್ಬದ ದಿನದ ಬ್ಲಾಗ್ ಇಷ್ಟಿತ್ತು ನೋಡ್ರಿ.
ಸಿಂಪಲ್ ಆಗಿ ಮುಗಿಸಿದ್ವಿ ದೀಪಾವಳಿ ದಸರಾ ಹಬ್ಬ.
ದಸರಾ ಹಬ್ಬ ಸಿಂಪಲ್ಲಾಗಿ ಮುಗಿಸೀವ್ರಿ. ಅಷ್ಟೊಂದೇನು ಸ್ವೀಟ್ ಅದೇನು ಮಾಡಿಲ್ಲ. ಬಾಯ್ ಎಲ್ಲರಿಗೂ.
ಹ್ಞೂ
ಈಗ ಎದಕ್ಕೆ ಹಾಕಂದೆ ಅಂದ್ರೆ
ಅವ್ವ ತಾಯಿ, ಅದು ಇದು ಮಿಕ್ಸಿಗೆ ಹಾಕಕತ್ತೀವಿ. ಮಿಕ್ಸಿನೂ ಕೆಟ್ಕೊಂಡು ಹೋತು, ಜಾರನು ಕೆಟ್ಕೊಂಡು ಹೋತು, ಎರಡು ಕೆಟ್ಕೊಂಡು ಹೋತು.
ಅಷ್ಟು ಹೋತಾ? ಇಷ್ಟು ಹಾಕ್ಯಾರ ನೋಡ್ರಿ, ಇಲ್ಲೊಂದು ಇಷ್ಟು ಹಾಕ್ಯಾರ.
ಹ್ಞೂ ಇಷ್ಟು ಹಾಕಿಟ್ಟಿನಿ, ಈಗ ಇಷ್ಟು ಐತಿ ಇನ್ನು ಹಾಕೋದು. ಇನ್ನು ಇದ್ರೊಳಗೆ ಅಕ್ಕಿ ಅದಾವು, ಅಕ್ಕಿ ಅದಾವು ಹಾಕೋದು.
ಅಲ್ಲಿನ ನುಚ್ಚದಾವ್ರಿ.
ಇಲ್ಲಿ ಸ್ವಲ್ಪ ಇಡ್ಲಿ ರವೆ ಅದಾವ ಹಾಕಕ್ಕ. ಒಂದ ಜಾರ್ ಒಂದ ಚಲೋ ಐತ್ರಿ.
ಇಲ್ಲಿ ಜಾರನ್ ಕಿಟ್ಟೈತಿ ನೋಡ್ರಿ.
ಅಲ್ಲ ಐತಿ ಅದು, ಇದು ಚಲೋ ಐತಿ.
ಹಾಂ, ಇದು ಚಲೋ ಐತೆ ಅಂತ್ರಿ, ಮಿಕ್ಸಿ ಕೆಟ್ಟೈತೆನ?
ಮಿಕ್ಸಿ ಕೆಟ್ಟೈತಿ ಅಲ್ಲಿ ಹೊರಗೆ ತೋರ್ಸಿ ಹೋಗಪ್ಪ.
ಇಲ್ಲ ಪಾಪ ಜಾರ್ ಇದು ಮಾಡಾಕ್ತಾರ ನೋಡ್ರಿ.
ಇದು ಹೋಯ್ತಮ್ಮ ಹೋಗ್ಬೇಕಲ್ಲಿ.
ಕಡೆಗೆ ಬಂದ್ಬಿಟ್ಟೈತೇನಿ ಇದು?
ಹ್ಞೂ
ಹ್ಞೂ, ಇದು ಹೋಗೈತೆ, ಇದು ಅಲ್ಲೊಂದು ಕಟ್ಟಾಗ್ಯಾವು ಬುಡಕ್ಕೆ.
ಹ್ಞೂ,
ಇವು ಎರಡು ಹೋಗ್ಯಾವ ನೋಡ್ರಿ ಫ್ರೆಂಡ್ಸ.
ಇದರ ನೋಡು.
ಹಿಂಗೆ ಮ್ಯಾಕ್ ಬರ್ತೈತೇನ ಅದು?
ಹ್ಞೂ, ಹೊಸ ಹಾಕಿದ್ರು ಇದು.
ಹೊಸ ಹಲ್ಲ ಹಾಕಿಸ್ಬೇಕನ. ನಮ್ಮ ಅಪ್ಪಾಜಿಯಾರು ಕೆಲ್ಸಕ್ಕೆ ಹೋಗಿದ್ರಿ, ಇದೆಷ್ಟು ಕೆಟ್ಟಿದ್ದಕ್ಕೆ ಫೋನ್ ಹಚ್ಚಿ ಕರ್ಸಂದೇವ್ರಿ ಈಗ.
ಈಗ ಇದಕ್ಕೆ ಅಯೋಧ್ಯ
ಅಲ್ಲಮ್ಮಿ,
ಹ್ಞೂ
ಬರತ್ತವ್ರಿ, ಅವ್ನು ಹಾಕ್ತಾರೆ, ಅಲ್ಲಿ ಕಾಟ ಕೊಟ್ಟು ಕಳಿಸ್ತಾರೆ.
ಏನು ಮಾಡ್ಬೇಕು
ಈ ಮಾಡ್ಸ್ಕೊಂಬರ್ತೀಯನ ಅಪ್ಪಾಜಿ?
ಮತ್ತೆ ಹೋಗಿ ಬರ್ತೀನಿ, ಇನ್ನೂ ಅದಾವಲ್ಲ ಹಾಕವು.
ಇನ್ನ ಕಂಡಪಟ್ಟಿ ಅದಾವ ಹಾಕು.
ಹ್ಞೂ, ಹೊಂಟಾರ ನೋಡ್ರಿ ಮಾಡ್ಸ್ಕೊಂಬರಕ್ಕೆ.
ಹಿಡ್ಕೊಂಡು ಇಟ್ಟು
ಏನು ಬೇಡ, ರೊಕ್ಕ ಮೇಲೆ.
ಎಲ್ಲ ಹಚ್ಕೊಂಡ್ಬಿಡಪ್ಪ ಇಟ್ಟು.
ಈಗ ಮಿಕ್ಸಿದು ಹಾಕಿ ಕೊಡ್ತಾರೆ ಏನಪ್ಪಾಜಿ?
ಹ್ಞೂ,
ನಮ್ಮ ಇಲ್ಲ ಮನೆ ಮುಂದೆ ಒಂದು ಕಾರ್ ನಿಂತೈತ್ರಿ, ನಮ್ದ ಅಂತ ಅನ್ಕೋಬೇಡ್ರಿ. ಮತ್ತೆ ಕಾರ್ ಜೀಪ್ ಜೀಪ್ ಬೇರೆ ಅದು
ಅನ್ಕೋಬ್ಯಾಡ, ಕಾರಲ್ಲ ಜೀಪ್.
ಏ ಕಾರ್ ಮತ್ತೆ ಅದು.
ಕಾರದ ಬಿಟ್ಟು ನರ್ದು ನೋಡ್ರಿ, ಬಿಟ್ಟು ಬಂದ್ ನೋಡಿ
ಹ್ಞೂ,
ಹಾಂ, ಅಲ್ಲ ಅವ್ರದ್ದು.
ಅವ್ರದ್ದು ಅಲ್ಲ.
ಹೌದು. ರೊಕ್ಕ ತೊಗೊಂಬರ್ಬೆ ಮನುಷ್ಯ ಮಾಡಕ.
ರೊಕ್ಕ.
ಹ್ಞೂ, ಮತ್ತೆ ಅದನ್ನ ಆಗ ಮಾಡ್ಕೊಡ್ತಾರೆ ನಂಗೆ ರೊಕ್ಕ ಡಬಲ್.
ನೋಡ್ರಿ ಫ್ರೆಂಡ್ಸ, ಅಷ್ಟು ಬರಕ ಒಂದು ಐದಾರು ನೂರು ರೂಪಾಯಿ ವ್ಯಾಪಾರ ಆಗಕ್ಕೆ ಒಂದು ಅದ ಐದಾರು ನೂರು ರೂಪಾಯಿ. ನಿಮ್ಗೆ ಏನು ಅನ್ಸತ್ತೆ ರೀ? ಏ ಇವ್ರೇನು ಚಾಲೂ ಮಾಡ್ಯಾರ, ಇಲ್ಲ ಇಲ್ಲ ಅಂತಾರ, ಆ ಥರ ಏನೋ ತಿಳ್ಕೊಬೇಡ್ರಿ.
ಹಾಂ ಹಾಂ.
ನಮ್ದು ಇದ್ದಿದ್ದು ಪ್ರಾಬ್ಲಮ್ ನಿಮ್ಗೆ ತೋರ್ಸಕತ್ತೀವಿ. ನಮ್ಮ ಬಿಸ್ನೆಸ್ ಹೆಂಗೈತಿ ಹೆಂಗಿಲ್ಲ, ಮನೆ ಹೆಂಗೈತಿ ಹೆಂಗಿಲ್ಲ ಅಂತ ಅದನ್ನ ಮಾತ್ರ ನಿಮಗೆ ತೋರ್ಸ ತೋರ್ಸಕತ್ತೀವಿ ರೀ. ಅದನ್ನ ಬಿಟ್ಟು ಇನ್ನೇನೂ ಇಲ್ಲ. ಒಂದು ಐದಾರು ನೂರು ರೂಪಾಯಿ ವ್ಯಾಪಾರ ಆಗಕ್ಕೆ ಐದಾರು ನೂರು ರೂಪಾಯಿ ಆ ಮಿಕ್ಸಿಗೆ ಬಡಿಯಾಕ ಇಷ್ಟ ಆಗ್ಬಿಡ್ತ್ರಿ. ನನಗಂತೂ ಸಾಕು ಸಾಕಾಗಿ ಹೋಗೈತ್ರಿ. ಈ ಕೆಮ್ಮು ನೆಗಡಿ ಇದು ಒಂದು ನನಗೆ ಮಾತಾಡ್ಕೊಡವಲ್ದು.
ಹ್ಞೂ, ಮನುಷ್ಯ ಹೋಗಿ.
ಹ್ಞೂ ಈಗ ಅದ್ರಾಗ ಪುಟಾಣಿ ಪುಟಾಣಿ ತರ್ಬೇಕ್ರಿ, ಪುಟಾಣಿ ತರ್ಬೇಕು, ಕಾಯಿ ತರ್ಬೇಕು, ಇಷ್ಟೆಲ್ಲ ತರವು.
ಕಾಯಿ,
ನೀನು ಮಿಕ್ಸಿ ಅಂಗಡಿಗೆ ಹೋಗಿ ಅದನ್ನ ಕೊಡು ಅವ್ರ ಕೈಯಾಗ ಮಾಡಾಕ.
ಶೇಂಗಾ.
ಹ್ಞೂ ಹ್ಞೂ
ಯಾ ಎರಡು ನೂರು ರೀ, ಎರಡು ನೂರು ಈ ಥರ ಆದ್ರೆ ಕೊಡು.
ಹ್ಞೂ
ಮುನ್ನೂರು ನಾಲ್ಕುನೂರು ಆತಂತಂದ್ರೆ ಒಂದು ಎರಡು ದಿನ ಹೇಳಿ ಬಂದ್ಬಿಡು. ಒಂದು ಎರಡು ನಾಳೆಯಾರ ನಾಡ್ದಾರ ತಂದು ಕೊಡ್ತೀನಿ ಅಂತ ಹೇಳಿ ಬಾ ನೋಡು ಅವ್ರು.
ಹ್ಞೂ, ಸರಿ ಸರಿ.
ಸರಿ ನೋನು. ಇದಾ.
ಕಟ್ ಮಾಡಿ. ನಿಮ್ಮ ಗಂಟಲಲ್ಲಿ ಕಿಚಿ ಕಿಚಿ. ಅಜ್ಜಿ, ಬನ್ನಿ ಕೊಡಕ್ತ್ಯಾ ದೇವ್ರಿಗೆ?
ಹ್ಞೂ. ದೇವ್ರಿಗೆ ಬನ್ನಿ ಕೊಟ್ಟು ಹೊರಗೆ ಬಂದು ನಾಲ್ಕು ಮಂದಿ ಬರ್ಕೊಳ್ಳೋಣ.
ಹಾಂ. ಹಾಂ, ಇವತ್ತು ಬನ್ನಿ ಹಬ್ಬ ಅಲ್ಲಲ್ರಿ, ಬನ್ನಿ ಹಬ್ಬ ನೋಡ್ರಿ. ಅದಕ್ಕೆ ನಮ್ಮ ಅಪ್ಪಾಜಿಯಾರು ದೇವರಿಗೆ ಬನ್ನಿ ಕೊಡಾಕತ್ತಾರ್ರಿ. ಫಸ್ಟ್ ದೇವ್ರಿಗೆ ಬನ್ನಿ ಕೊಟ್ಟ ಆಮೇಲೆ ಜನರಿಗೆಲ್ಲ ಕೊಡ್ಬೇಕು ಅಲ್ಲಪ್ಪಾಜಿ?
ಹ್ಞೂ.
ತಡಿ, ನನಗೆಲ್ಲರಿಗೂ ಕೂಡ ಕೊಟ್ಟು ಆಮೇಲೆ ಹೊರಗೆ ಹೋಗ್ಬೇಕು.
ಹ್ಞೂ, ಕೊಡಾಕತ್ತೇನು ತಡಿ, ಅಲ್ಲಿ ತೊಗೊಂಡ್ ಹೋಗ್ತಾನೆ ಬನ್ನಿ.
ತಮ್ಮ ಪುಟ್ಟ, ಅಚ್ಚ ಅರ್ಶಿನ ತಗೋ. ಇವತ್ತ ಬನ್ನಿ ಹಬ್ಬ ನೋಡ್ರಿ, ಬನ್ನಿ ಕೊಡಾಕತ್ತೀನಿ ನಮ್ಮ ಯಜಮಾನ್ರಿಗೆ. ಕಪಾಳಕ್ಕೆ ಅರ್ಶಿನ ಅರ್ಶಿನ ತಗೋರಿ. ಹ್ಞೂ, ತರಿ ತರಿ. ಅಚ್ಚ, ಉದ್ದಕ್ಕೆ ಹಚ್ಚ, ಉದ್ದಕ್ಕೆ ಹಚ್ಕೊಂತಾರ್ರಿ ಗಂಡ್ಮಕ್ಳು ನಮ್ಮ ಮಂದ್ಯಾಗ.
ಕಡ ನಮ್ಮದ್ಯಾಗ ಉದ್ದಕ್ಕೆ ಹಚ್ಕೊಂತಾರ್ರಿ.
ಹಾಂ ಸರಿ, ಈ ಕಡೆ ಸರಿ, ನೀವು ಕೊಡ್ರಿ ಫಸ್ಟ್. ಬನ್ನಿ ಅಂತಂದ್ರೆ ಇದ ನೋಡ್ರಿ, ಬನ್ನಿ ಗಿಡದ ತಪ್ಪಲ ಇದು.
ಹ್ಞೂ.
ಅದೇ
ಅನ್ರಿ, ಬನ್ನಿ ತಗೊಂಡ್ ಬಂಗಾರಗಿರವ ಅನ್ರಿ.
ಹ್ಞೂ. ಬಂಗಾರ ಆಗಿರೋದು.
ನಾನು ನೀನು ಬನ್ನಿ ತಗೊಂಡು ಬಂಗಾರ ಆಗಿರೋಣ ರೀ.
ಹ್ಞೂ.
ಹ್ಞೂ
ಬಸ್ಸು ಮತ್ತೆ ಬಾ.
ಹ್ಞೂ
ಅನ್ರಿ.
ಬ ಹ್ಞೂನೇ ಅಪ್ಪ,
ಬಂಗಾರ ಆಗ್ಯಾರ.
ಹ್ಞೂ, ಕಾಲು ನಮಸ್ಕಾರ ಮಾಡಿ ನಿಮ್ಮೊಂದು.
ನೀನು ಬನ್ನಿ ತಗೊಂಡು ಬಂಗಾರ ಆಗಿರ ಪುಟ್ಟ.
ಹ್ಞೂ, ಕಾಲು ನಮಸ್ಕಾರ ಮಾಡಿ.
ನಾನು ಬೇಡ, ನನಗೆ ಬೇಡ, ಅಪ್ಪಗಷ್ಟ ಮಾಡ್ರಿ, ನನಗೆ ಬೇಡ. ನೀ ಕ್ಯಾಮ್ರಾ ಕೊಡಿ.
ಹ್ಞೂ, ಇಲ್ಲಿ ತಡಿ ತಡಿ, ಅವ್ರು ಮಾಡ್ತೀನಿ.
ಹಾಂ, ನಮಸ್ಕಾರ ಮಾಡ್ಪುಟ್ಟ.
ಬನ್ನಿ ತೊಗೊಂಡು ಬಂಗಾರ ಆಗಿರೋದು.
ಅಪ್ಪಗೆ ಮಾಡ್ರಿ, ನಂಗೆ ಬೇಡ.
ಹ್ಞೂ, ನೀರು ಕೊಡು.
ಬನ್ನಿ ತಗೊಂಡ್ ಬಂಗಾರ.
ಹ್ಞೂ.
ಇದು ನಮ್ಮ ಮನ್ಯಾಗ ಸಂಪ್ರದಾಯ ಐತ್ರಿ,
ಕಾಲ್ ನಮಸ್ಕಾರ ಮಾಡ.
ಹಳ್ಳಿಗಳಿಗೆಲ್ಲ ಮಾಡ್ತಾರೆ ಈ ಥರ. ಮತ್ತು ಇಲ್ಲಿ ನಾವು ಸಿಟ್ಯಾಗ ಅದೀವಲ್ಲ, ಹಂಗಾಗಿ ಅವ್ರವ್ರ ಮನ್ಯಾಗ ಇನ್ನೂ ಮಂದಿಗೆ ಹೋಗಿ ಕೊಟ್ಟು ಬರ್ಬೇಕ್ರಿ ಅಲ್ಲೆಲ್ಲ ಕುಕ್ಕರ್.
ಬನ್ನಿ ತಗೊಂಡ್ ಬಂಗಾರ ಆಗಿರ.
ಹ್ಞೂ.
ಹ್ಞೂ, ಇಡ್ಕ. ಹಾಂ,
ಅಳತನ್ನ
ಬನ್ನಿ ತಗೊಂಡ್ ಬಂಗಾರ ಆಗಿರ.
ಅಳತನ್ರಿ ಇಬ್ರು ತಲೆ ಡಿಕ್ಕಾಗಿ.
ಒಳತ್ತ.
ಹ್ಞೂ.
ಏಯ್, ನಮಸ್ಕಾರ ಮಾಡ್ಬಿಡ್ದಮ್ಮ. ಹಾಂ, ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹೊಸದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಲೈಕ್ ಮಾಡ್ಬೇಕಾ?
ಇಲ್ಲೆಲ್ಲ ಈಗ ರೆಡಿ ಆಗಾಕತೈತ್ರಿ ರಾತ್ರಿ ಇದು ಪ್ರಿಪ್ರೇಷನ್. ಈ ಅಕ್ಕಾರದಾರಲ್ಲ ಇಲ್ಲಿ ಉಲ್ಲೇನಾರ, ಅವ್ರಿಗೆ ಕೊಟ್ಟು ಬಂದ್ಬಿಡ್ರಿ ನೀನು ಒಬ್ಬತ್ತಾಗಿ.
ನನ್ನಲ್ಲೇ.
ಎಲ್ಲ ಪ್ರಿಪ್ರೇಷನು ನಡ್ದೈತ್ರಿ. ರಾತ್ರಿ ಊಟಕ್ಕೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟೀನಿ ಮುಂಜಾಲಿಗೆ. ಈಗ ರಾತ್ರಿ ಊಟಕ್ಕೆ ದೋಸೆ ಹಾಕ್ತೀನಿ ರೀ. ಸ್ವಲ್ಪ ಪಲ್ಯ ಮಾಡೀನಿ, ಯಾಕಂತಂದ್ರೆ ಅಕ್ಕಿ ಖಾಲಿ ಆಗಿಬಿಟ್ಟಿದ್ದವು ರೀ. ಅವು ಸೊಸೈಟಿ ಅಕ್ಕಿ ಹಸನ್ ಮಾಡಿದ್ವು, ಖಾಲಿ ಆಗಿದ್ವು. ಹಂಗಾಗಿ ಇದನ್ನ ಮಾಡ್ತೀನಿ ರೀ ಈಗ ದೋಸೆನ. ಒಂದೆರಡು ದೋಸೆ ತಿಂದು ಮಕ್ಕೊಂಬಿಡೋದು ನೋಡಿರಿ. ಗುಡ್ ನೈಟ್ ಎಲ್ಲರಿಗೆ, ಬಾಯ್.
ಎಲ್ಲರಿಗೂ ಗುಡ್ ನೈಟ್.
ಬಾಯ್.
ಎಲ್ಲರಿಗೂ good night, bye bye.
Sweet dreams.